ಗಾಯ್ ಇದು ನೋಡಿದ್ರ ಏನು ಸೈಕಾಗಿದೆ ಅಂತ ನೋಡಿ. ಇಲ್ಲಿ ಒಳ್ಳೆ ಟಗರು ಗಾಯ್ಸ್, ಇನ್ನೊಂದು ಮೊಟ್ಟೆ ಇಟ್ಟಿದ್ದಾರೆ ಗುರು, ಇನ್ನೊಂದು ಮೊಟ್ಟೆ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಕಣ್ ಮುಚ್ಚ್ ಕಣ್ ಬಿಡೋ ಅಷ್ಟೊಡೆ ಮಾಡಿ ಮುಗಿಸ್ತಾನೆ ಗುರು. So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ Palworld. So Palworld episode number 14ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ. ಸೊ ಗೈಸ್, ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿರ್ತೀರಾ, ನಾವು ಒಂದು ಬ್ರೀಡಿಂಗ್ ಫಾರ್ಮ್ನ ಓಪನ್ ಮಾಡಿದ್ವಿ ಗುರು. ಸೊ ಬ್ರೀಡಿಂಗ್ ಫಾರ್ಮಲ್ಲಿ ನಾವು ಆ ಪ್ರಾಣಿಯಿಂದ ಯೂಸ್ ಮಾಡಿ ಒಂದು ಲಾರ್ಜ್ egg ತೊಗೊಂಡಿದ್ವಿ. ಯಾವ ಪ್ರಾಣಿ ಅಂದರೆ ಆ ಎಲೆಕ್ಟ್ರಿಕ್ ಟೈಪ್ ಪೊಕೆಮಾನಲ್ಲಿ ಕಾಣ್ತಾ ಇದೆಯಲ್ಲ ಅದರಿಂದ. ಬಟ್ ನೀವು ಎಷ್ಟೋ ಜನ ಕಮೆಂಟಲ್ಲಿ ಹೇಳ್ತಾ ಇದ್ದೀರಿ ಆಗ್ಲಿಂದ ಬ್ರೀಡಿಂಗ್ ಸೆಂಟ್ರ್ ಓಪನ್ ಮಾಡಿ ಮಾಡಿ ಅಂತ ಮಾಡಿದ್ವಿ. ಬಟ್ ಅದರಲ್ಲಿ ನೀವೇನು ಹೇಳಿದ್ರಿ ಅಂದರೆ ಬುಷಿ ಮತ್ತು ಪಿಂಕ್ ಟಿಂಗ್ನ ಹಾಕಿ ಒಂದು ಸಖತ್ತಾಗಿರೋ ಪೊಕೆಮಾನ್ ಬರುತ್ತೆ ಅಂತ. ಗೈಸ್, ಅದನ್ನು ಇವಾಗ ಇಟ್ಟಿದ್ದೀನಿ ಇವಾಗ. ಬಟ್ ಇಲ್ಲಿ ನಮಗೆ ಕೇಕ್ದು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿದೆ ಗೈಸ್. ಆ ಸಮಸ್ಯೆನ ಕಡಿಮೆ ಮಾಡೋಕ್ಕೆ ನೀವೊಬ್ರು ಹೇಳಿದ್ರಿ ಹನಿನ ಕನೆಕ್ಟ್ ಮಾಡೋಕ್ಕೆ ಬಟರ್ಫ್ಲೈ ಟೈಪ್ ಯಾವ್ದಾದ್ರು ಒಂದು ಪಾಲ್ ಹಿಡಿಬೇಕು ಅಂತ. ಸೊ ಬಟರ್ಫ್ಲೈ ಟೈಪ್ದು ಹಿಡಿದಿದ್ದೀವಿ ಗೈಸ್. ಬಟ್ ಆದರೆ ಅದು ಸ್ವಲ್ಪ ಸ್ವಲ್ಪ ಹನಿನ ಕೊಡ್ತಾ ಇತ್ತು. ಬಟ್ ನಾನು ಒಂದು ಇನ್ಕ್ಯುಬೇಟ್ರಲ್ಲಿ ಹಾಕಿದ ಮೊಟ್ಟೆಯಿಂದ ತೆಗೆದು ನೋಡಿದ್ರೆ ಗೈಸ್, ಹನಿನೇ ಡ್ರಾಪ್ ಮಾಡೋ ಅಂಥ ಒಂದು ಪಾಲ್ ಸಿಕ್ಕಿದೆ. ಮೇಲ್ಗಡೆನ ಮೊದಲನೇ ಫಾರ್ಮಲ್ಲಿ ಸಿಕ್ಕಿದೆ ಅದು. ಓಕೆ, ಇದು ಯಾವುದೋ ಲಾರ್ಜ್ egg ಗುರು ಇನ್ಕ್ಯುಬೇಟ್ ಆಗಿದೆ, ಅದ್ರದ್ದು ನೋಡವ ಏನು ಬಂದಿದೆ ಅಂತ. ಓಕೆ, ಸೊ ಅದೇ ಬಂದಿದೆ ಗುರು, ಡೈನೋಸಾಮು ಸೇಮ್ ಅದೇ, ಏನು ಡಿಫ್ರೆನ್ಸ್ ಏನಿಲ್ಲ ಗುರು, ಅದೇ ಇದೆ. ಮತ್ತು ಹಿಂದಿನ ಎಪಿಸೋಡಲ್ಲಿ ನೋಡಿದ್ದೀರಾ, ಬೇಸ್ನ ಅಪ್ಗ್ರೇಡ್ ಮಾಡೋಕ್ಕೆ ನಮಗೆ ಟೆಕ್ನಾಲಜಿ ಲೆವೆಲಲ್ಲಿ ಓಪನ್ ಆಗಿತ್ತು. ಸೊ ರಿಸರ್ಚ್ ಸೆಂಟ್ರು ಮತ್ತು ವರ್ಕ್ ಬೆಂಚು ಇದನ್ನು ಮಾಡಬೇಕು ಗುರು. ಬಟ್ ನಮ್ಮ ಹತ್ರ ಇನ್ಗಾಟ್ ಸ್ವಲ್ಪ ಕಡಿಮೆ ಆಗಿತ್ತು, ಆ ಕಾರಣದಿಂದ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಅಪ್ಗ್ರೇಡ್ ಮಾಡಿ ಇವ್ರಿಗೆ ಕೇಕ್ ಪ್ರಿಪರೇಷನ್ ಎಲ್ಲ ಮಾಡವ ಗುರು. ಸೊ ಗೈಸ್, ನೀವು ಶೌಟ್ ಔಟ್ ವೀಡಿಯೋ ನೋಡಿಲ್ಲ ಅಂದರೆ ನೆನ್ನೆನೇ ಹಾಕಿದ್ದೆ ಪ್ಲ್ಯಾನೆಟ್ ಝೂದು. ಸೊ ಅದ್ರಲ್ಲಿ ನೋಡಿ ಟೈಗರ್ಸ್ ಹಾಕಿದ್ವಿ ಗುರು. ಅದ್ರಲ್ಲಿ ನಾವು ಬೇಗ ಹೋಗಿ ನೋಡಿ, ನೋಡಿಲ್ಲ ಅಂದರೆ. ಓಕೆ, ಇಲ್ಲೂ ಇನ್ಕ್ಯುಬೇಟ್ ಆಗಿದೆ ಗುರು, ಇದನ್ನು ತೊಗೊಂಡ್ಬಿಡವ ತಡೀರಿ. ಓ, ವಾಪಸ್ ಅದೇ ಸಿಕ್ತಲ್ಲ ಗುರು, ನಮ್ಮ ಹತ್ರ ಇತ್ತು ಮುಂಚೆ ಇದು, ಪರವಾಗಿಲ್ಲ ಗೈಸ್. ಗೈಸ್, ಒಂದು ಮಾಡಿದ್ದೀನಿ, ರಿಸರ್ಚ್ ಸೆಂಟ್ರ್ ಮಾಡಿದ್ದೆ ನಾನು, ಬಟ್ ಅದ್ರ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಓಕೆ, ಇದು ಸಿಕ್ಕಿದೆ ಗುರು ನಮಗೆ. ಇವಾಗ ಕ್ಲೋತ್ಸು ಸ್ವಲ್ಪ ಮಾಡಬೇಕಂತೆ. ಓಕೆ, ಕ್ಲೋತ್ಸ್ ಮಾಡೋಕ್ಕಾಕ್ಬಿಡವ. ಇಲ್ಲಿ ನಮ್ಮ ಹತ್ರ ಕಾಟನ್ ಇದೆ ಗುರು, ಜಾಸ್ತಿನೇ ಕಾಟನ್ ಇದೆ, ಟೆನ್ಷನ್ ಏನಿಲ್ಲ. 10 ಬೇಕು ನಮಗೆ. ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ರವ, ಯಾರು ಬಂದು ಮಾಡಿರ್ತಾರೆ. ಮತ್ತು ನೀವು ಡ್ರ್ಯಾಗನ್ ಪೊಕೆಮಾನ್ ಎಲ್ಲಿ ಅಂತ ಯೋಚನೆ ಮಾಡ್ತಾಯಿದ್ರೆ ಗೈಸ್, ಡ್ರ್ಯಾಗನ್ ಪೊಕೆಮಾನ್ ನಮ್ಮ ಹತ್ರನೇ ಇದ್ದಾನೆ ಇವಾಗ. ಸೊ ಇದನ್ನ ಎತ್ಕೊಂಡು ಗುರು ನಾವು ಫೈಟಿಂಗ್ ಗಿಟಿಂಗ್ ಎಲ್ಲ ಹೋಗವ ಅಂತಿದ್ದೀನಿ, ಅವೆಲ್ಲ ಮಾಡವ ಗುರು. ಮತ್ತು ಗೈಸ್, ಕೇಕ್ ಕೂಡ ಮಾಡೋಕ್ಕಾಕ್ಬೇಕು ಗೈಸ್ ಇವಾಗ. ಇನ್ನು ಇದನ್ನು ನೋಡಿ ಇಲ್ಲಿ, ಇದನ್ನ ಇಲ್ಲಿ ಬಿಟ್ಟು ವರ್ಕಿಗೆ ಬಿಟ್ಟರೆ ಏನು ಫಾಸ್ಟಾಗಿ ಕೇಕ್ ಮಾಡುತ್ತೆ ಅಂತ ನೋಡಿ ತೋರಿಸ್ತೀನಿ ನಿಮಗೆ. ತಡೀರಿ. ಓ ಬಾರ ಸುಸಿ ಎಲ್ಲ ತಡ್ರಿ ಗೈಸ್, ತೋರಿಸ್ತೀನಿ ನಿಮ್ಗೆ. ಈ ಅವಮಾನ ಮಾಡಿಬಿಡ್ತಾನೆ ಗೈಸ್ ಹಿಂಗೆ ಈ ಥರ ಇದರಲ್ಲೇ. ಇವಾಗ ಮಾಡ್ತಾನೆ ಗೈಸ್. ಓಕೆ, ಇಲ್ಲಿ ನೋಡಿ ಗೈಸ್, ಕೇಕ್ ಮಾಡೋಕೆ ಭಾಳ ಕಷ್ಟ ಗುರು. ಬಟ್ ಆದರೆ ಇವ್ನು ಎಷ್ಟು ಫಾಸ್ಟಾಗಿ ಮಾಡ್ತಾನೆ ಅಂತ ಎಲ್ಲ ಮಾಡ್ತಾ ಇರಲಿ ಇವರು. ಏನು ಹನಿ ಗಿನಿ ಏನಾದ್ರು ಸಿಕ್ಕಿದೆಯಾ ಗೈಸ್? ಹನಿಗೆ ತಡ್ರಿ, ಆ ಪೊಕೆಮಾನ್ ಯಾವ್ದು ಸಿಕ್ಕಿದ್ದು ಅಂತ ತೋರಿಸ್ತೀನಿ ನಿಮಗೆ. ಎತ್ಕೊಂಡೋಗಿ ಎತ್ಕೊಂಡೋಗಿ. ಹಾಂ, ಇಲ್ಲಿ ನೋಡ್ತಾ ಇದ್ರಲ್ಲ ಗೈಸ್, ಇದೇ ಪೊಕೆಮಾನ್. ಒಬ್ರು ಕಮೆಂಟ್ ಹಾಕಿದ್ರಿ ಇದನ್ನು ಹಿಡ್ಕೊಂಡು ಬನ್ನಿ ಅಂತ. ಬಟ್ ನನಗೆ ಎಲ್ಲಿ ಹಿಡ್ಕೊಂಡು ಬರಬೇಕು ಅಂತ ಗೊತ್ತಿರಲಿಲ್ಲ. ಬಟ್ ಅದೇ ಮೊಟ್ಟೆಲಿ ಸಿಕ್ಬಿಡ್ತು ಗೈಸ್ ನನಗೆ. ಓಕೆ, ಇದು ಗುರು ಸಿಕ್ಕಿರೋದು, ಒಳ್ಳೆ ಸೈಕ್ ಇದೆ ಗುರು ಇದು. ಬಟ್ ಅದು ಇನ್ನೂ ಸ್ವಲ್ಪ ಟೈಮ್ ತೊಗೊಳುತ್ತೆ ಇದಕ್ಕೆ, ಹನಿ ಗಿನಿ ಎಲ್ಲ ಕೊಡೋಕ್ಕೆ. ಪರವಾಗಿಲ್ಲ, ಟೈಮ್ ಕೊಡವ. ಬಟ್ ನಮ್ಗೆ ಇವಾಗ ಒಂದೇ ಒಂದು ಕೇಕ್ ಆಗೋಗ್ಬಿಟ್ರೆ ಸಾಕು ಗುರು. ಅದಕ್ಕೆ ಹೋಗಿ ಹಾಕಿದ ತಕ್ಷಣ ಒಂದು ಮೊಟ್ಟೆನಾರು ಸಿಗುತ್ತೆ ಇವಾಗ. ಆ ಕಾರಣದಿಂದ ಓಕೆ, ಅವ್ನು ಮಾಡಿಬಿಟ್ಟಿದ್ದಾನೆ ಗುರು, ಇಷ್ಟು ಬೇಗ ಮುಗಿಸ್ಬಿಟ್ನಲ್ಲ ಗುರುನು. ಓಕೆ, ರೆಸಿಪಿ ಹಾಕವ ತಡ್ರಿ. ಓಕೆ, ಇನ್ನೊಂದು ಕೇಕು ಗೈಸ್ 6 ಹನಿ ಇದೆಯಾ?
ಪ್ರೊಟೆಕ್ಷನ್ ಬಿಡು ಬಿಡು, ಪಟ ಪಟ ಅಂತ ಮಾಡಿಕೊಡು ಗೈಸ್. ಇನ್ನೊಂದು ಫೈರ್ ಟೈಪ್ ಯಾವ್ದಾರು ಸಿಕ್ಕಿದ್ರೆ ಸಿಕ್ಕಿರೋದು ಇದೇ ಥರ ಡ್ರ್ಯಾಗನು. ಎರಡೆರಡೇನು ಬಿಟ್ಬಿಟ್ಟು ಏನು ಹೇಳಿ, ಎರಡೆರಡು ಕೈಲಿ ಮಾಡಿಸ್ಬೋದಿತ್ತು. ಓಕೆ, ಸೊ 10 ಕ್ಲೋತ್ಸ್ ಆಗಿದೆ ಗುರು ಅಲ್ಲಿ. ಇದನ್ನು ತೊಗೊಂಡೋಗಿ ರಿಸರ್ಚ್ ಸೆಂಟ್ರಲ್ಲಿ. ಓ, ಇವನು ಯಾವನ್ ಗುರು ಇಲ್ಲೇ ಮಾಡಿಬಿಟ್ಟಿದ್ದಾನೆ. ಓ, ಅದೇ ಆಗಿರೋದು. ಚಾರ್ಕೋಲ್ ಬೇಕಾ? ಕ್ಲೋತ್ ಸುಮ್ಮನೆ ತೊಗೊಂಡೆ ಅನ್ಸುತ್ತೆ ಗುರು ನಾನು. ಬಿಡಿ ಪರವಾಗಿಲ್ಲ, ಇಲ್ಲೇ ಮಡಗಿರವ, ಬೇಕಾದಾಗ ಆಮೇಲೆ ಮಾಡಿದ್ರೆ ಆಯಿತು. ಓಕೆ, ಇನ್ನೇನು ಕಾಟನ್ ಏನು ಯೂಸಿಗೆ ಬರಲ್ಲ, ಸುಮ್ಮನೆ ಕ್ಲೋತ್ಸ್ನಾರು ಹಾಕ್ಬಿಟ್ಬಿಟ್ರವ ತಡೀರಿ, ಮುಂದೆ ಫ್ಯೂಚರಲ್ಲಿ ಬೇಕಾಗ್ತವೆ ಗೈಸ್ ಇದು ಕ್ಲೋತ್ಸು ನಮಗೆ, ಆ ಕಾರಣದಿಂದ ಬಿಟ್ಟಿರೋದ. ಓಹ್, ಎಲ್ಲೋ ಯಾರನ್ನೋ ಅಟ್ಯಾಕ್ ಮಾಡ್ಬಿಟ್ಟು ಬಂದ ಅನಿಸುತ್ತೆ ಗುರು ಅವನು. ಬಾರ ನೀನು ಶಿಷ್ಯ, ಅಲ್ಲೇ ಕೇಕ್ ಮಾಡು ಅಂದರೆ ನೀನು ಏನಲ್ಲ ಮಾಡಿದ್ದಾನೆ ಅನ್ಸುತ್ತೆ ಗೈಸ್, ಒಂದು ಮಾಡಿಲ್ಲ ಬಡಿಯದ. ಮಾಡು ಬೇಗ ಪಟಾಪಟ್ ಅಂದ. ನೀನು ಹೋಗು, ನೀನು ಮಾಡು. ಓ, ಇವ್ನು ಮಾಡಿದ್ರೆ ಇವನು ಮಾಡಲ್ವಾ? ಇಲ್ಲ ಇಲ್ಲ, ಮಾಡ್ತಾನೆ, ಆ ಥರ ಏನಿಲ್ಲ ಗೈಸ್. ಇಡೀ ಪಾಲ್ವರ್ಲ್ಡಲ್ಲಿ ಇವನು ಒಬ್ಬನೇ ಗೈಸ್ ಬೇಗ ಮಾಡೋದು ಕೇಕ್ನ ಪ್ರಿಪರೇಷನ್ ಅಂದರೆ ಇವನೇ ಗೈಸ್. ಗೈಸ್ ಒಂದು ವೀಡಿಯೋ ನೋಡ್ತಾ ಇದೆ, ಅದರಲ್ಲಿ ಇದ್ರದ್ದು ವಾಟರ್ ಟೈಪ್ ಕೂಡ ಇದೆ ಗುರು. ಆ ವಾಟರ್ ಟೈಪ್ ಹಿಡಿಲೇಬೇಕು ಗೈಸ್ ನಾವು. ಇವೆರಡನ್ನ ಬ್ರೀಡಿಂಗ್ ಮಾಡ್ಬಿಟ್ರಂತೂ ಏನು ಸೈಕಾಗಿರೋ ಸಿಗ್ಬೋದು ಹೇಳಿ. ಓಕೆ ಗುರು, ಇನ್ನೊಂದು ಕೇಕ್ ಮಾಡಿದ್ದಾನೆ ಇವಾಗ, ಎತ್ಕೊಂಡಿರವ ಇದನ್ನು. 2 ಕೇಕ್ ಆಗಿದೆ ಇವಾಗ. ಇದನ್ನು ಮಾಡ್ತಾ ಇರೋ ನೀನು, ನಾನು ಬರ್ತೀನಿ ಕೆಳಗಡೆ ಹೋಗ್ಬಿಟ್ಟು ಕೇಕ್ ಮಾಡ್ಬಿಟ್ಟು. ಇವ್ನು ನಮ್ಮ ಹಿಂದೆನೇ ಬರ್ತಾನೆ, ನನಗೆ ಗೊತ್ತು. ಅವನು ಕೆಲಸ ಮಾಡಲ್ಲ ಬೇಗ, ಪಟ್ಟನ ಮುಗಿಸಲ್ಲ. ನೋಡಿ ಬೇಕಾದ್ರೆ ತೋರಿಸ್ತೀನಿ, ನೋಡ್ದಾ ಬಂದೇ ಬಿಟ್ಟ ಅವ್ನು ನಮ್ಮ ಹಿಂದೆ. ಬಾ ಆಯ್ತು ಬನ್ನಿ ಕರ್ಕೊಂಡು ಹೋಗಿರವ. ಪಾಲ್ ಟೀಮ್ is ಹಂಗ್ರಿನಾ? ಓಕೆ ಗೈಸ್, ಪಾಲ್ ಟೀಮ್ಗೂ ಸ್ವಲ್ಪ ಹಂಗ್ರಿ ಆಗಿಬಿಟ್ಟಿದೆ, ಊಟ ಕೊಡಬೇಕಾಗತ್ತೆ ಗೈಸ್. ಊಟ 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 ಕೊಡಬೇಕು. ಓಕೆ, ಇಲ್ಲಿ ಬಂದು first ಕೇಕ್ ಇಟ್ಬಿಡವ ಗುರು. ತಡ್ರಿ, 2 ಕೇಕ್ ಇಟ್ಬಿಟ್ಟು ಕೆಲಸ ಮುಗ್ಸವ first. ಓಕೆ ಗೈಸ್, ಸೊ ಸಿಕ್ಕಿದೆ ಗುರು ಇವಾಗ ಮೊಟ್ಟೆ ಸಿಕ್ತು ಗುರು. ಏನು ಸಿಕ್ಕಿರ್ಬೋದು ಗೈಸ್ ಇದ್ರ ಒಳಗಡೆ ಇವಾಗ? ಏನು ಇಷ್ಟು ದೊಡ್ಡದಿದೆಯಲ್ಲ ಗುರು ಇದು, ಹ್ಯೂಜ್ ರಾಕ್ ಎಗ್ ಅಂತೆ. ಏನು ಸಿಕ್ಕಿರ್ಬೋದು ಗೈಸ್ ಹೇಳಿ ನೋಡವ. ಲೆಜೆಂಡ್ರಿ ಅಂತೆ, ಹಾಕವ. ಎಷ್ಟು 1 ಅವರ್ ಬೇಕಾ ಗುರು ಇದಕ್ಕೆ? It's little cold. Okay, ಅದಕ್ಕೇನಂತೆ ನಾವು ಹಾಕವ ತಡೀರಿ, ನಿಮಗೆ ಕ್ಯಾಂಪ್ ಫೈರ್ ಹಾಕ್ಕೊಡೋದೇ ಇರ್ತೀವ ಗೈಸ್. ಮೊಟ್ಟ ಮೊದಲನೆಯ ಏನು ಹೇಳಿ ಇದ್ದದು ನಮಗೆ ಲೆಜೆಂಡ್ರಿ ಎಗ್ಗು ಗುರು. ಓಕೆ ನೈಸ್ ಗೈಸ್, ಇಟ್ಟಿದ್ದೀವಿ. ಇವಾಗ 1 ಅವರಲ್ಲಿ ಆಗುತ್ತೆ ಗುರು. ನೋಡವ ಗೈಸ್ ಏನು ಸಿಗ್ಬೋದು ಅಂತ. ಓಕೆ, ಇವ್ರು ಇನ್ನೊಂದು ಮೊಟ್ಟೆ ಕೊಡೋಕೆ ರೆಡಿ ಆಯ್ತಾ ಇದ್ದಾರೆ ಗುರು. ಕೊಡಿ ಕೊಡಿ ಕೊಡಿ, ಪರವಾಗಿಲ್ಲ, ನಾವೇನು ರೆಡಿ ಗೈಸ್, ನಾವು ಯಾವಾಗಲೂ ರೆಡಿ. ಏನಾರು ಲೆಜೆಂಡ್ರಿ ಟೈಪ್ ಸಿಕ್ಕಿದ್ರೆ ಯಾವ ಸಿಗ್ಬೋದು ಅಂತ ಕಮೆಂಟ್ ಮಾಡಿ, ನೋಡವ ಯಾವ್ದು ಸಿಗುತ್ತೆ ಅಂತ. ಓಕೆ ಗುರು ತಡಿ, ಫಸ್ಟು ಇವಾಗ ನಮ್ಮ ಪಾಲ್ ಟೀಮು ಹಂಗ್ರಿ ಇದೆಯಂತೆ, ಅದಕ್ಕೂ ಸ್ವಲ್ಪ ಕೊಟ್ಬಿಡವ. ಓಕೆ, ಇವಾಗ ಇದೊಂದು ಸ್ವಲ್ಪ ಆಗಿದೆ. ಪ್ಯಾನ್ ಕೇಕ್ಸ್ ಎಲ್ಲ ಇವ್ರಿಗೆ ಕೊಟ್ಬಿಟ್ಟೆ ಗೈಸ್, ನಾನು ತಿಂದೇ ಇಲ್ಲ. ಸೊ ಮಿಲ್ಕಿನ ಬಾಟ್ಲು ಸ್ವಲ್ಪ ತಗೋಬೇಕಾಗುತ್ತೆ. ಇವರೆಲ್ಲ ಸ್ವಲ್ಪ ಸ್ವಲ್ಪ ತಿಂತಾರ, ಬಡತವು ಜಾಸ್ತಿ ಜಾಸ್ತಿನೇ ತಿಂತಾರೆ, ಪಾಪ ತಿನ್ನಲಿ ಬಿಡಿ. ಇವಾಗ ನಮ್ಮ ಹಳೆ ಬೇಯಿಸ್ಕೊಬಿಟ್ಟು ಅಲ್ಲಿ ಸ್ವಲ್ಪ ವರ್ಕ್ ಬೆಂಚ್ ಮಾಡಬೇಕಾಗಿದೆ ಗೈಸ್. ನಾವು ವರ್ಕ್ ಬೆಂಚ್ ಮಾಡ್ಕೊಬಿಡವ. ತಡ್ರಿ ಗೈಸ್, ಇಲ್ಲೊಂದು ಬಾಕ್ಸ್ ಇದೆ, ಅದನ್ನು ಓಪನ್ ಮಾಡಿ ನೋಡವ ಏನು ಸಿಗ್ಬೋದು ಅಂತ. ಏನು ಗೈಸ್ ಇಲ್ಲಿ ಸಿಗ್ತಾನೆ ಇರುತ್ತೆ ಆಗಾಗ ಅಲ್ವಾ? ಓಪನ್ ಮಾಡಿ 3 ಪಾಲ್ ಸ್ಪೇರು, ಒಂದು ಕಾಪರ್ ಕೀ. ಪರವಾಗಿಲ್ಲ ಗುರು, ಏನಾದ್ರು ಒಂದು ಸಿಗ್ತಾ ಇರಲಿ ಹಿಂಗೆ. ಓಕೆ, ಆಗಿದೆ ಅನಿಸುತ್ತೆ ಗುರು, ಇನ್ಗಾಟ್ ಆಗಿತ್ತಲ್ವ ಆಗಲೇ ಸ್ವಲ್ಪ. ಓ, ಇವಳು ಪ್ರಿಪೇರ್ ಮಾಡ್ತಾ ಇದ್ದಾಳೆ. ಅಲ್ಲಿ ತನಕ ಗೈಸ್ ಕೇಕ್ ಪ್ರಿಪ್ರೇಷನ್ಗಾರು ಬಿಡವ ಇವಳನ್ನ ಸ್ವಲ್ಪ. ತಡ್ರಿ, ನೀವು ಹೋಗಿ ಬೇರೆ ಕೆಲಸ ನೋಡ್ಕೊ, ಹೋಗು ಬಿಡು ಇವನ್ನ. ಹಂಗೆ ಇವಾಗ ಮಾಡ್ತಾನೆ ನೋಡಿ ಬೇಕಾರೆ. ಈಗ ಪಟಾಪಟ ಅಂತ ಕೇಕ್ ಮಾಡ್ತಾನೆ, ಕೇಕ್ ಮಾಡಲಿ, ಅವಳೆಲ್ಲ ಬೇರೆ ಬೇರೆ ಕೆಲಸ ನೋಡ್ಕೊಳ್ಳಿ. ಗೈಸ್ ಹನಿ ಬಾಟಲ್ಸ್ ಮಾತ್ರ ಸೈಕ್ ಆಗಿದೆ ಗುರು, ಇಲ್ಲಿ ಸೈಕಾಗಿ ಬೀಳ್ತಾ ಇದೆ ಹನಿ ಬಾಟಲ್ಸ್ ಎಲ್ಲ ಬೀಳಲಿ. ವರ್ಕ್ ಬೆಂಚ್ಗೆ ಇನ್ನೇನೇನು ಬೇಕು ಗೈಸ್? ಸ್ಪೆಷಲ್ ವರ್ಕ್ ಬೆಂಚ್ ಅಲ್ವಾ ಬೇಕಾಗಿದ್ದು? ವೆಪನ್ ವರ್ಕ್ ಬೆಂಚು ಗೈಸ್ ನಮಗೆ ಬೇಕಾಗಿದ್ದು. ವೆಪನ್ ವರ್ಕ್ ಬೆಂಚ್ ಅಂದರೆ ಓ ಮೇ ಬಿ this ಇದೇ ಇರಬೇಕು ಗೈಸ್. ಇದು ನಮಗೆ ಇವಾಗ ಗೈಸ್ ಓರ್ ಬೇಕಾಗಿದೆ. ಓರ್ ಬೇಕು ಅಂದರೆ ಎಲ್ಲಿ ಸಿಗುತ್ತೆ ಗುರು ಇಲ್ಲಿ ಓರು? ಸುತ್ತಮುತ್ತ ಅಂದರೆ ನಮ್ಮ ಫಾರ್ಮ್ ಹತ್ರ, ಸೆಕೆಂಡ್ ಫಾರ್ಮ್ ಹತ್ರ ಇತ್ತು ಗುರು ಅದು. ಎಷ್ಟೋ ದಿನ ಆಗ್ಬಿಟ್ಟಿತ್ತು ಗುರು ಇಲ್ಲಿ ಮೇಲೆ ಬಂದು, ಮೇಲೆ ಬಂದಿರಲಿಲ್ಲ. ಇಲ್ಲಿ ಯಾರೋ ಬಿಟ್ಬಿಟ್ಟಿದಾರಲ್ಲ ಗುರು ಮಿಲ್ಕ್ ಕ್ಯಾನ್ನ, ಎತ್ಕೊಳ್ಳಿ. ಇಲ್ಲೆಲ್ಲೂ ಓರಿಲ್ಲ ಗುರು, ಇನ್ನು ಕೆಳಗಡೆನೇ ಹೋಗ್ಬೇಕು ಅನಿಸುತ್ತೆ. ಬನ್ನಿ, ನಮ್ಮ ಕೆಳಗಡೆ ಹಳೆ ಬೇಸಿ ಹೊಸ ಬೇಸಿಂದನೇ ಎತ್ಕೊಂಡು ಬರವ. ಅಲ್ಲಿ ನೋಡಿದ್ರೆ ಕಾಣಿಸ್ತಾ ಇದೆಯಲ್ಲ ಅದೇ. ಯಾವ ಶಿಷ್ಯ ಕೇಕ್ ಮಾಡಲ್ಲ ನಿಲ್ಲ, ನನ್ನ ಹಿಂದೆ ಹಿಂದೆ ಬತ್ತಿಯಲ್ಲೋ. ಇಲ್ಲ ಗುರು, ಕೇಕ್ ಮಾಡ್ತಾ ಇದ್ದಾನೆ, ಹೋಯ್ತಾ ಇದ್ದಾನೆ ವಾಪಸ್. ಎಷ್ಟಾಯಿತು ಗುರು ಕೇಕ್ ಈಗ? ಸಾಕು ಬಾ ಗುರು, ಆಮೇಲೆ ಮಾಡುವಂತೆ ನೀನು. ಸಾಕು ಬಿಡಿ ಗೈಸ್, ಇವಾಗ ಹೆಂಗೋ ಇದೆ ಅಲ್ಲೊಂದು ಕೇಕ್ ಆಗಲೇ. ಇದೊಂದು ಕೇಕ್ ಇಟ್ಬಿಟ್ರೆ ಇನ್ನೊಂದು ಮೊಟ್ಟೆ ಕೊಡುತ್ತೆ. ಇನ್ನೊಂದು ಕೊಟ್ಟಿರಬೇಕು ಅನ್ಸುತ್ತೆ ಗೈಸ್ ಮೊಟ್ಟೆ, ಅದು ನೋಡ್ಕೊಂಡು ಬರವ ಬನ್ನಿ. ಚಾಪಾಕ್ ಇನ್ನೇನು ಕೊಡೋಕ್ಕೆ ರೆಡಿಯಾಗಿದೆ ಗುರು, ಕೊಡೋಕೆ ರೆಡಿಯಾಗಿದೆ, ಕೊಡೋಕೆ ರೆಡಿಯಾಗಿದೆ. ನೋಡವ ತಡೀರಿ, ಈ ಬೇಗ ಕೊಟ್ರಲ್ಲ, ಕೊಡಿ ಬೇಗ. ಓಕೆ ಗೈಸ್, ಇನ್ನೊಂದು ಲೆಜೆಂಡ್ರಿ ಸಿಕ್ತು ನೋಡವ ತಡೀರಿ. ಇದ್ರೊಳಗಡೆ ಏನು ಸಿಗ್ಬೋದು ಇವಾಗ? ಇದ್ರಲ್ಲಿ ಸಿಗಲಿಲ್ಲ ಅಂದರೆ ಅದರಲ್ಲಾರು ಸಿಗಲೇಬೇಕಲ್ಲ. ಯೂಸ್ ರಾಕ್ egg ಅಂತ ಇದುವೆ ಸಿಕ್ಕಾಪಟ್ಟೆ ಹೆವಿ ಇದೆ ಗುರು. ಗೈಸ್ ಇನ್ನೊಂದು ಇನ್ಕ್ಯುಬೇಟರ್ ಮಾಡಬೇಕು ಅಂದರೆ ಏನ್ಷಿಯಂಟ್ ಇದೆ, ಕ್ಲೋತ್ಸು ಇದೆ ನಮ್ಮ ಹತ್ರ, ಅಂದರೆ ಮಾಡ್ಬೋದು ಗೈಸ್ ನಾವು ಅದನ್ನು. ಅದಕ್ಕಿಂತ ಮುಂಚೆ ತಡೀರಿ, ಇಲ್ಲೊಂದು ಕಡೆ ಎಗ್ನ ಸ್ಟೋರ್ ಮಾಡಿಬಿಟ್ರವ. ಎಗ್ನ ಸ್ಟೋರ್ ಮಾಡೋಕ್ಕೆ ಒಂದು ಬಾಕ್ಸ್ ಬೇಕಾಗುತ್ತೆ ನಮಗೆ. ಕೂಲರ್ ಬಾಕ್ಸಲ್ಲಿ ಮಡಗಬೇಕಾ, ಇದ್ರಲ್ಲಿ ಮಡಗಬೇಕಾ? ಮಾಮೂಲಿ ಚೆಸ್ಟಲ್ಲಿ ಮಡಗಿರವ ಈಗ, ಇದೇನು ಮೊಟ್ಟೆ ಏನು ಇದಾಗಲ್ಲ. ಓಕೆ ಗುರು, ಇದನ್ನ ಇಲ್ಲಿ ಮಡಗಿರವ. ಇನ್ನೊಂದು ಏನೇನು ಬೇಕು ಏನ್ಷಿಯಂಟ್ ಅದನ್ನೆಲ್ಲ ತೊಗೊಂಡು ಬಂದ್ಬಿಡವ. ಅದಕ್ಕಿಂತ ಮುಂಚೆ ಓರ್ನ ತೊಗೊಂಡು ಹೊರ್ಟೋಗ್ಬಿಡವ ತಡೀರಿ. ಇಂಕಾಟ್ಗೆಲ್ಲ ಸಿಗುತ್ತಲ್ಲ ಓರ್, ನಮ್ಮ ಮನೆ ಹತ್ರನೇ ಇರೋದು ಭಾಳ ಈಸಿ ಗೈಸ್, ಇಲ್ಲಿಲ್ಲೇ ಸಿಕ್ಬಿಡುತ್ತೆ. ಸೊ ಅದೇನು ತೊಂದರೆ ಆಗಲ್ಲ ನಮಗೆ. ಒಂದು 15 ಬೇಕಾಗುತ್ತೆ ಗುರು. ಭಾರ ನೋಡ್ಕೊಂಡು ತೊಗೊಂಡೋಗ್ಬೇಕು ಗೈಸ್. ಎನರ್ಜಿ ಲವ್, ಓ ಬಾರ ಶಿಷ್ಯ ಲೋ, ಯಾರು ಲೋ ಹೊಡಿಯೋರ್ ಲೋ ಗೈಸ್. ಇಲ್ಲಿ ಹೊಡೆಯೋನು ಅವ್ನು ಬೇಕು ನಮಗೆ. ಅವ್ನು ರಾಕೋ ಹೊಡಿತಾವನ ಇಲ್ಲಿ, ಇವನು ಇದನ್ನಾರು ಹೊಡೆದ್ರೆ ಸ್ವಲ್ಪ ಹೆಲ್ಪಾರು ಆಗುತ್ತೆ ನಮಗೆ. ಬಾರ ಶಿಷ್ಯ, ಬಾರ ಬಾರ ಗೈಸ್. ಇದು ಇನ್ನೂ ಇನ್ಕ್ಯುಬೇಟ್ ಆಗೋಕ್ಕೆ 53 ಮಿನಿಟ್ಸ್ ತೊಗೊಳುತ್ತೆ ಗುರು. ಮಾಡು, ಇವನು ಮಾಡಲ್ಲ ಅನ್ಸುತ್ತೆ ಗೈಸ್ ಇವನು. ಗೈಸ್ ಇನ್ನೂ ಸ್ವಲ್ಪ ತೊಗೊಂಡು ಹೋಗ್ಬೋದು ನಾವು. ಇವಾಗ ಎಷ್ಟೋ ಆಗಿದೆ, ಒಂದು 15 ಆಗಿದೆ ಅನ್ಸುತ್ತೆ. ಸಾಕು ಗುರು, 11 ಐತೆ ಇವಾಗ, ಸಾಕಿಷ್ಟು. ನೆಕ್ಸ್ಟ್ ಇವಾಗ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಹಾಕಿ ಇನ್ಕಾಟ್ನ ತೊಗೊಂಬಿಡವ ನಡ್ರಿ ಪಟ್ ಅಂತ. ಆಲ್ರೈಟ್ ಗೈಸ್, ಸೊ ಬೇಸ್ ಹತ್ರ ಬಂದಿದ್ದೀವಿ ಇವಾಗ. ಇವಾಗ ಬಂದಿಲ್ಲಿ ಇನ್ಗಾಟ್ ಮ್ಯಾಕ್ಸಿಮಮ್ 10. ಓ ಗೈಸ್, ಇನ್ನೂ ಸ್ವಲ್ಪ ತಗೊಬರ್ಬೇಕಾಗುತ್ತೆ ಗುರು ನಾವು. ಆಗಲೇ ಇದೆ ಸ್ವಲ್ಪ, ಇದನ್ನ ಇಲ್ಲಿ ಬಿಟ್ರವ ವರ್ಕ್ ಮಾಡ್ತಾ ಇರಲಿ. ಇಲ್ಲಿ ಕೇಕ್ ಯಾರು ಮಾಡಿದ್ರೆ ಪ್ರಿಪೇರ್ ಗೈಸ್. ಇವಳ ಕೈಲಂತೂ ಆಯ್ತಾನೇ ಇಲ್ಲ ಕೇಕ್ನ ಮಾಡೋಕ್ಕೆ ಇಷ್ಟೊತ್ತಾದ್ರೂ. ಗೈಸ್ ಇನ್ನೊಂದು ಯಾವುದೋ ಹಿಡ್ದಿದ್ದೆ ಗುರು, ಸೈಕಾಗಿರೋದಿತ್ತು ಅದು ನನ್ನ ಹತ್ರ. ಇದು ನನಗೆ ಸಿಕ್ಕಿದ್ದಿದ್ದು. ತಡ್ರಿ, ಎಲ್ಲೋ ಸೈಕಾಗಿರೋ ಸಿಕ್ಕಿದ್ದು ಗುರು ಅದು. ಬಟ್ ಅದು ಎಲ್ಲಿ ಮಾಯ ಆಯಿತು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಲ್ಲೇ ಬಿಡಿ, ಆಮೇಲೆ ಹುಡುಕಿದ್ರಾಯ್ತು. ಇವಾಗ ಇಲ್ಲೊಂದು ಹಾಕಿರೋ set egg done. 4 minutes ಗುರು, ಹಾಗೆ ಹೋಗ್ಬಿಡುತ್ತೆ. ಇದೇನು ಓಪನ್ ಆಗೋಯ್ತದೆ. ಯಾವ್ದನ್ನ ಗುರು ಎನ್ಹಾನ್ಸ್ ಮಾಡವ? ನಮ್ಮ ಇದನ್ನ ಎನ್ಹಾನ್ಸ್ ಮಾಡವ. ಅಟ್ಯಾಕ್ ಜಾಸ್ತಿ ಬೇಕು ಗುರು, ಅಟ್ಯಾಕು ಬೇಕು ನಮ್ಗೆ, ಇದು ಬೇಕು. ಓಕೆ ಆಲ್ರೈಟ್ ಗೈಸ್, ಇದನ್ನು ಕೂಡ ಮಾಡಿದ್ದೀವಿ. ಇವಾಗ ವರ್ಕ್ ಸ್ಪೀಡ್ ಕೂಡ ಇನ್ಕ್ರೀಸ್ ಮಾಡವ, ಡಿಫೆನ್ಸ್ ಕೂಡ ಇನ್ಕ್ರೀಸ್ ಮಾಡವ. ಅಟ್ಯಾಕ್ ಬೇಕು ಗೈಸ್ ನಮಗೆ. ಓ ಇದಾಗಲ್ಲ ಗುರು, ಇದಾಗುತ್ತಾ ಇವಾಗ? ಸಾಕು ಗುರು, ಇವಾಗ ಇಷ್ಟು ಮಾಡ್ಕೊಂಡಿರವ.
ಏನ್ಷಿಯಂಟ್ದು ಎಲ್ಲೋ ಮಡಗಿದ್ದೆ ಗುರು ನಾನು, ಏನ್ಷಿಯಂಟ್ ಸ್ಕ್ರಿಪ್ಟ್ ಅಂತ ಅದು. ಓಕೆ, ಇಲ್ಲೇ ಇದೆಯಲ್ಲ, ಎರಡು ಬೇಕಿತ್ತು ನಮಗೆ. ಓಕೆ, ಇದೆರಡು ಆಯಿತು. ಇದು ಮತ್ತು ಇನ್ನೂ ಸ್ವಲ್ಪ ಆಚೆ ಮಡಗಿದ್ದೀನಿ ಅನಿಸುತ್ತೆ ಗೈಸ್, ತಡ್ರಿ ಆಚೆ ತೊಗೊಂಬಿಡವ. ಇಲ್ಲ ಗೈಸ್, ನನ್ನ ಹತ್ರ ಏನ್ಷಿಯಂಟ್ ಇವಾಗ ಖಾಲಿಯಾಗಿದೆ. ಓ, ಇಲ್ಲೇ ಇದೆಯಲ್ಲ, ಇವಾಗ ಸಾಕು ಇವಾಗ ಇಷ್ಟು. ಫ್ಯೂಚರಲ್ಲಿ ಬೇಕಾದ್ರೆ ಇನ್ನೊಂದು 2-3 ಮಾಡ್ಕೊಂಡ್ರೆ ಆಯಿತು. ಕ್ಲೋತ್ನ ತೊಗೊಂಡ್ರವ ತಡೀರಿ, ಕ್ಲೋತ್ 10 ಸಾಕು ಗುರು ನನಗೆ, ಇಷ್ಟೊಂದೆಲ್ಲ ಯಾಕೆ ತೊಗೊಂಡು ಹಾಕೊಳ್ಳಿ ಅಷ್ಟೇ. ಎತ್ಕೊಂಡಿದ್ದೀನಿ ಇವಾಗ ಸಾಕು. ಇವಾಗ ಇದೇನು ಇನ್ಕ್ರೀಸ್ ಆಯಿತಾ? ಇವಾಗ ಇನ್ನೂ ಆಗ್ತಾಯಿದೆ ಗೈಸ್ ಇದು ಇನ್ಕ್ರೀಸು. ಸಿಮೆಂಟ್ ಬೇಕಾ ಇದು ಇನ್ಕ್ರೀಸ್ ಮಾಡೋಕ್ಕೆ? ಓಕೆ, ಇದಕ್ಕೇನೇನು ಬೇಕು? ಕ್ಲೋತ್ 30. ಓಕೆ, ಸಿಮೆಂಟ್ ಬೇಕು. ಸಿಮೆಂಟ್ ಪ್ರೊಡಕ್ಷನು ಶುರು ಮಾಡಬೇಕು ಗುರು ನಾನು ಇವಾಗ, ಅದನ್ನು ಕೂಡ ನೋಡ್ಕೋಬೇಕಾಗುತ್ತೆ ಈಗ. ಅವ್ನು ಕೇಕ್ ಪ್ರಿಪೇರ್ ಮಾಡ್ತಾಯಿದ್ದಾನೆ ಗುರು, ಕೇಕ್ ಪ್ರಿಪೇರ್ ಮಾಡಲಿ. ಇವಾಗ ಹೆಂಗೋ ಆಗಿದೆ ಇಷ್ಟು. ಇವತ್ತು ರಾತ್ರಿ ಇಲ್ಲೇ ಮಲ್ಕೊಂಡು ನಾಳೆ ಬೆಳಗ್ಗೆ ಹೋಗಿ ಅದರಲ್ಲಿ ಒಂದು ಇನ್ಕ್ಯುಬೇಟರ್ ಮಾಡಿಬಿಡವ. Okay, good night guys. All right guys, ಮತ್ತೊಂದು ಹೊಸ ದಿನ ಪಾಲ್ ವರ್ಲ್ಡ್ನಲ್ಲಿ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದಾರೆ, ಮಾಡಲಿ. ನಿಮ್ಮ ಶಿಷ್ಯ ಮಾಡ್ದ ಅನಿಸುತ್ತೆ ಗುರು, ಬನ್ನಿ ಅವನ್ನ ಕರ್ಕೊಂಡು ಹೋಗ್ಬಿಡವ. ನಮ್ಮ ಫ್ಲೈಯಿಂಗ್ ಪೋಕೆಮಾನ್ನ ಕರ್ಕೊಂಡು ನಡಿ ಗುರು ನೀನು first ಪಟಾಪಟ್ ಅಂತ. ಗೈಸ್, ಇನ್ನೊಂದು ಮೊಟ್ಟೆ ಇಟ್ಟಿದ್ದಾರೆ ಗುರು, ಇನ್ನೊಂದು ಮೊಟ್ಟೆ ಇಟ್ಟಿದ್ದಾರೆ. ಪರವಾಗಿಲ್ಲ ಗುರು, ಏನೋ ಮಾಡ್ತಾಯಿದ್ದಾರೆ ಸೈಕಾಗಿ. ಓ ಬಿಟ್ಟ ಬಾಗೋಡೆ ಆಯ್ತು. ಓಕೆ, ಇನ್ನೊಂದು ಇನ್ಕ್ಯುಬೇಟರ್ ಬಿಲ್ಡ್ ಮಾಡೋಕ್ಕೆ ಇವಾಗ ಏನೇನು ಬೇಕೆಲ್ಲ ಇದೆ ನನ್ನ ಹತ್ರ. ಓಕೆ ಗುರು, ಇದನ್ನ ಇಲ್ಲೇ ಪಕ್ಕದಲ್ಲೇ ಮಡಗಿರವ. ಓಹ್, ಟೂ ಮಚ್ ಹಾಟ ಗೈಸ್, ತಡೀರಿ. ಎಲ್ಲಿ ಬೇಕಾದ್ರೆ ಮಡಗ್ಬೋದು ಗುರು ಇದನ್ನು. ಆಲ್ ರೈಟ್ ಗೈಸ್, ಇವಾಗ ಈ ಸಿಕ್ಕಿರೋ ಮೊಟ್ಟೆನ ಇವಾಗ ಎತ್ಕೊಂಡ್ಬಿಡವ ಗುರು. ಇವಾಗ ಹೆಂಗೋ ಆಗೈತೆ. ಇವಾಗ ಇದನ್ನ ಎತ್ಕೊಂಡು ಎಲ್ಲಿ ಎಲ್ಲಿ ನಮ್ಮ ಲೆಜೆಂಡ್ರಿ ಎಗ್ಗು ತೊಗೊಂಡು ಬಂದು ಇಲ್ಲಿ ಇಡೋದೆ ಗುರು ಇವಾಗ. ಓಕೆ, ಇದ್ರದ್ದು ಕರೆಕ್ಟಾಗಿ 100% ಇದೆ ಗೈಸ್. 3 3 ಆಗಿದೆ ಗುರು ಇವಾಗ. ಇದೊಂದು ಎತ್ಕೊಂಡು ಬಿಡವ ತಡೀರಿ. Cake is not enough. Cake ತಂದಿದ್ದೀನಿ ನಾನು ಕೇಕನ್ನು ತಂದಿದ್ದೇನೆ. ಇಲ್ಲಿ ಮಡಗದ ಅಲ್ಲಿ ಮಡಗದ? ಓ, ಇಲ್ಲಿ ಮಾಡಬೇಕಲ್ಲ. ಓಕೆ, ಎಲ್ಲಿ ಗುರು ಅದು ಮೊಟ್ಟೆ? ಓಕೆ, ಅಲ್ಲಿ ಮಡಗು ಗುರು. ಆಯಿತು, ಇವಾಗ ತಂದು ಇಲ್ಲಿ ಕೇಕ್ನ ಇಲ್ಲಿ ಮಡಗ್ಬಿಡೋದ ಗುರು. ಓಕೆ, ಸೊ ಇವಾಗ ಸಿಕ್ಕಾಪಟ್ಟೆ ಬಿಸಿ ಇತ್ತು ಗುರು ಅಲ್ಲಿ, ಊಟ ಬೇಗ ಖಾಲಿ ಆಗೋಯ್ತು. ಆಲ್ರೈಟ್ ಗೈಸ್, ಸೊ ಇವಾಗ 2 ಲೆಜೆಂಡ್ರಿ ಎಗ್ಗು ಸಿಕ್ಕಿದೆ ನಮ್ಮ ಹತ್ರ. ಇವಾಗ ಇದಾಗಕ್ಕೆ ಇನ್ನೂ 46 ಮಿನಿಟ್ಸ್ ಬೇಕು ಗುರು. ಇನ್ನು ಇದಾಗಕ್ಕೆ ಇನ್ನೂ 1 ಅವರ್ ಬೇಕಾಗುತ್ತೆ. ಆಗ್ತಾ ಇರಲಿ, ಪಾಲ್ ಸಂಗಂಗೆ ಮಾಡ್ತಾ ಇದ್ದಾರೆ ಕೆಲಸನ. ಬಟ್ ವರ್ಕ್ ಬೆಂಚ್ ಆಗಿದೆ ಅನ್ಸುತ್ತೆ ಗುರು. ವರ್ಕ್ ಬೆಂಚ್ ನೋಡ್ಕೊಬಂದು ನೋಡವ ತಡೀರಿ. ಇನ್ಗಾಟ್ ಹಾಕಿದ್ವಲ್ಲ ಅದು ಇನ್ನೊಂದು ಸ್ವಲ್ಪ ಓವರ್ ತೊಗೊಂಡೋಗೋದ, ಅದಾದಮೇಲೆ ನೋಡವ ಅಲ್ಲಿ ಆಗಿರುತ್ತೆ ಅಷ್ಟೊತ್ತಿಗೆ. ತೊಗೊಂಡ್ಬಿಡವ ಏನೋ ಸ್ವಲ್ಪ ಒಂದು ಇನ್ನೊಂದು 10-15 ಸಾಕು ಗುರು. ಅಲ್ಲಿ ಆಗಲೇ ತೊಗೊಂಡೋದಾಗ 10 ಹತ್ತಾಗಿದ್ದಿದ್ದು. ನನಗೆ ಎಕ್ಸೈಟ್ಮೆಂಟ್ ಇರೋದು ಅಂದರೆ ಗೈಸ್, ಲೆಜೆಂಡ್ರಿ ಎಗ್ಗಲ್ಲಿ ಏನು ಸಿಗುತ್ತೆ ಅಂತ ಗುರು ಅಷ್ಟೇ. ಸೈಕಾಗಿರೋ ಸಿಕ್ಬಿಟ್ರೆ ಮಾತ್ರ. ಓಕೆ, ಸೊ ಹೋಗವ ಇವಾಗ ಫಾಸ್ಟ್ ಟ್ರಾವೆಲಿಂಗು. ಆಲ್ರೈಟ್ ಗೈಸ್, ಹಳೆ ಬೇಸಕ್ಕೆ ಬಂದಿದ್ದೀವಿ ಗುರು. ಇವಾಗ ಇದು ಇನ್ಕ್ಯುಬೇಟ್ ಆಗಿಬಿಟ್ಟಿದೆ ಗುರು. ಇಲ್ಲಿಂದ ಅಲ್ಲಿ ಮೊಟ್ಟೆ, ಅಲ್ಲಿಂದ ಇಲ್ಲಿಂದ ಮೊಟ್ಟೆ ತೊಗೊಂಡು ಬರೋದಾಯ್ತು ನಾನು. ಓಕೆ, ಇವನು ಸಿಕ್ಕಿದನ್ ಗುರು. ಇವನು ಬೆಂಕಿ ಕೆಲಸ ಮಾಡ್ತಾನ ಅನ್ಸುತ್ತೆ, ಅದನ್ನೇ ಮಾಡೋದು ಅನ್ಸುತ್ತೆ ಅವನು. ತಡೀರಿ, ಅವನ್ನ ಇವಳ ಬದಲು ತೊಗೊಂಡು ಬಂದುಬಿಟ್ರೆ ಹೆಂಗಿರುತ್ತೆ. ಓಕೆ, ಇದು ಮಾಡ್ಬೋದು ಅನಿಸುತ್ತೆ ಗೈಸ್ ಕೇಕ್ನ. ಇದು ಸೇಮ್ ಸ್ಪೀಡಲ್ಲೇ ಮಾಡ್ತಾಯಿದೆ ಗುರು. ಬಟ್ ಆದರೆ ನಮ್ಮ ಡ್ರ್ಯಾಗನ್ ಅಷ್ಟು ಮಾಡೋಕ್ಕಾಗಲ್ಲ ಫಾಸ್ಟಾಗಿ. ಅರೆ ಡ್ರ್ಯಾಗನ್ ಬಿಡವ. ಓ, ಡ್ರ್ಯಾಗನ್ ಈ ಕೆಲಸ ಕೊಡ್ಬೋದಲ್ಲ. ಇದನ್ನ ಇಲ್ಲೇ ಮಡಗಿರವ. ಈಗ ಇನ್ಗಾಟ್ ಸ್ವಲ್ಪ ಹಾಕ್ಬಿಟ್ಟು ಮ್ಯಾಕ್ಸಿಮಮ್ ಕರೆಕ್ಟಾಗಿ ತಂದಿದ್ದೀನಿ ಗೈಸ್. ಓ ಬಾರ ಶಿಷ್ಯ, ಹಲೋ ಇಲ್ಲಿ ಬಿಡ. ನೋಡಿ ಗೈಸ್ ಎಷ್ಟು ಫಾಸ್ಟಾಗಿ ಮಾಡ್ತಾನೆ ಅಂತ ನೋಡಿ. ಇಲ್ಲಿ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟೊಳಗಡೆ ಮಾಡಿ ಮುಗಿಸ್ತಾನೆ ಗುರು. ಇಲ್ಲ ಅಂದರೆ ಇಷ್ಟೊತ್ತಿಗೆ ಟೈಮ್ ತೊಗೊಂಡಿರೋದು. ಓಕೆ, ಇದನ್ನು ಇಲ್ಲ ಮಡಗಿರವ. ಇವಾಗ ಗೈಸ್ ವರ್ಕ್ ಬೆಂಚ್ ಮಾಡೋಕ್ಕೆ ವೆಪನ್ ವರ್ಕ್ ಬೆಂಚು ಓಕೆ ಸದ್ಯ ಗುರು ಆಯ್ತು. ಇವಾಗ ವೆಪನ್ ವರ್ಕ್ ಬೆಂಚು. ಇವಾಗ ಎಲ್ಲಿ ಮಡ್ಗವ, ಇಲ್ಲಿ ಮಡ್ಗವ ಗುರು. ಇದನ್ನು ಸೈಕ್ ಜಾಗ ಇದೆ ಇದು. ಹಿಂದೆ ಬ್ಯಾಕ್ಗ್ರೌಂಡು ಸಖತ್ತಾಗಿದೆ. ಓಕೆ, ಯಾರು ವರ್ಕ್ ಮಾಡೋಕೆ ಬರ್ರು. ನಮ್ಮ ಲೇಡಿ ಏನು ಮಾಡ್ತಾ ಇದ್ದಾಳೆ? ಲೇಡಿನ ಆಚೆನೇ ತೆಗ್ದಿಲ್ವಲ್ಲ ಗೈಸ್, ಲೇಡಿಗೆ ಬಿಡವ. ಆಲ್ ರೈಟ್ ಗೈಸ್, ಆಗಿದೆ ಇವಾಗ ಗುರು. ಓಕೆ, ಇದು ಬರೀ ವೆಪನ್ ಮಾತ್ರ ಮಾಡೋಕ್ಕಾಗದ ನಾವಿಲ್ಲಿ? ತತ್ತರಿಗೆ ಗೈಸ್, ನಾವು ಇನ್ನೊಂದು ಅನ್ಲಾಕ್ ಮಾಡ್ಕೋಬೇಕು ಗುರು. ಅದೇ ಇದೊಂದು ಟೆಕ್ನಾಲಜಿಲಿ ತೋರಿಸ್ತೀನಿ ನಿಮಗೆ. ಅದು ಸ್ವಲ್ಪ ಪವರ್ಫುಲ್ ವೆಪನ್ ಏನಾದ್ರು ಒಂದು ಬೇಕಾಗುತ್ತೆ ನಮಗೆ. ಅದಕ್ಕೆ ಕ್ರಾಸ್ ಬೋನು ಒಂದು ಮಾಡ್ಕೊಳ್ಳವ ಅಂತ, ಬಟ್ ಅದಕ್ಕೆ ಇನ್ಗಾಟ್ ಜಾಸ್ತಿ ಬೇಕು. ಒಂದು ಕ್ರಾಸ್ ಬೋನ್ ಮಾಡ್ಕೊಂಡಿರವ, ಫೈರ್ದು ಒಂದು ಮಾಡ್ಕೋಬೋದು. ಇದನ್ನು ಮಾಡ್ಕೊಂಡಿರವ ಗುರು ಒಂದು ಕ್ರಾಸ್ ಬೋದು. ಏನೇನು ಬೇಕು ಗುರು ಇದಕ್ಕೆ? ಓಕೆ, ಇಲ್ಲಿ ಇದೆಯಲ್ಲ, ನಮಗೆ ನೇಲ್ಸ್ ಬೇಕಾಗುತ್ತೆ, ಇನ್ಗಾಟ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಅಷ್ಟೇ ತಾನೇ. ತೊಗೊಂಡು ಬಂದರೆ ಆಯಿತು. ಇವಾಗ ಬೇಸ್ ಅಪ್ಗ್ರೇಡ್ ಆಗಿದೆ ಅನಿಸುತ್ತೆ ಗುರು. ತಡ್ರಿ, ಬೇಸ್ನ ಅಪ್ಗ್ರೇಡ್ ಮಾಡವ ನೋಡವ. Alright guys, so base upgrade ಮಾಡ್ಬೋದು ಗುರು. ಇವಾಗ 12ನೇ ಲೆವೆಲ್ಗೆ ಹೋಗ್ತಾ ಇದ್ದೀನಿ. ಕಂಗ್ರ್ಯಾಚುಲೇಷನ್ಸ್ ಗೈಸ್, ಇವಾಗ ಆಗಿದೆ. ಇವಾಗ ಇನ್ನೊಂದು ಪಾಲ್ ಬೆಡ್ಡ ಏನಿದು? ಫ್ಲಫಿ. ಓಕೆ, ಅದೊಂದು. ಮತ್ತು ಇನ್ನೊಂದೇನು ಡಿಪ್ಲಾಯ್. ಓಕೆ, ಇನ್ನೊಂದು ಮಾಡ್ಬೇಕು ಅನಿಸುತ್ತೆ ಗುರು ಇವಾಗ. ತಡ್ರಿ ತಡ್ರಿ, ಇವಾಗ ನಮಗೆ ಇವಾಗ ಸ್ವಲ್ಪ ಜಾಗ ಸಿಕ್ಕಿದೆ. ಜಾಗ ಸಿಕ್ಕಿರೋದ್ರಿಂದ ಇದನ್ನು ತಂದು ಇಲ್ಲಿ ಇಟ್ಕೋಬೋದು ಗುರು. ಗೈಸ್, ಇದು ನೋಡಿದ್ರಾ ಏನು ಸೈಕಾಗಿದೆ ಅಂತ ನೋಡಿ. ಇಲ್ಲಿ ಒಳ್ಳೆ ಟಗರು. ಓಕೆ, ಇವನು ಮಾಡ್ತಾ ಇರಲಿ ಕೆಲಸ ಇಲ್ಲೇ. ಇನ್ನೊಂದೇನು ಗುರು ಗೈಸ್, ಕೇಕು ಬೇಗ ಆಗುತ್ತೆ, ಬಟ್ ಆದರೆ ಇವ್ರು ಕೇಕ್ ತಿನ್ಕೊಬಿಟ್ಟರು ಅನ್ನೋದೇ ಒಂದು ಟೆನ್ಷನ್ ಅಷ್ಟೇ. ಆಮೇಲೆ ಪಾಲ್ಚೆ ತಿನ್ಕೊಂಡ್ಬಿಟ್ರೆ ಇಲ್ಲಿರೋವು ಅದಕ್ಕೆ. ಓಕೆ, ಇದು ಇನ್ಕ್ಯುಬೇಟ್ ಆಗಬೇಕಾ? ಇನ್ನೊಂದು ಮೊಟ್ಟೆ ಹಾಕ್ಬಿಟ್ರೆ ಆಗೋಗ್ಬಿಟ್ರೆ ಅದಾಗಲೇ. ಇನ್ನೊಂದು ಹಾಕಿದ್ದೀವಿ ಗುರು. ಇವಾಗ ಇದಕ್ಕೆ ಇನ್ನೊಂದು ಬೆಡ್ ಇದು ಮಾಡಬೇಕು. ಬೆಡ್ ಒಂದು ಮಾಡ್ಬಿಡವ ತಡೀರಿ. ಆಲ್ರೈಟ್ ಗೈಸ್, ಇದಕ್ಕೆ ಇಲ್ಲ ಹಾಕವಾಗರು ನಮ್ಮ ಮಾಮೂಲಿ ರೋಲ್ ಎಲ್ಲಿ ಹೆಂಗಿತ್ತು ಹಂಗೆ ಇಡಬೇಕು. ಓಕೆ, ಇಲ್ಲಿಂದ ತಂದು ಗಿಡವ. Lady, where are you? Lady ಎಲ್ಲ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ದಾಳೆ ಗುರು. ತಡೀರಿ, 10 ಸೆಕೆಂಡ್ ತೊಗೊಳುತ್ತೆ. ಇಲ್ಲಿಗೆ ತಗೊಂಡು ಬಂದು 10 ಸೆಕೆಂಡ್ ಬಿಟ್ಟರೆ ಇವಳೇ ಮಾಡ್ಕೊಡಲ್ವಾ ನೋಡಿ. 10 ಸೆಕೆಂಡ್ ಇರೋದು 1 ಸೆಕೆಂಡಲ್ಲಿ ಆಗೋಯ್ತು. ಓಕೆ, ನೀ ಶಿಷ್ಯ ನೋಡು, ನಿಂಗೋಸ್ಕರ ಹೊಸ ಬೆಡ್ಡು, ಎಂಜಾಯ್ ಮಾಡು, ಹೋಗಿ ಕೆಲಸ ಮಾಡು. ಚಾಲು. ನೇಲ್ಸ್ ಒಂದು ಹಾಕಿರವ ಗುರು. ನೇಲ್ಸ್ ನಾವ್ಯಾಕೆ ಮಾಡವ, ಇವಳು ಏನಕ್ಕಿರೋದು? ಮಾಡು ನೇಲ್ಸ್ನ ಇಲ್ಲಿ. ಇವಾಗ ನೇಲ್ಸ್ 5 ಬೇಕು, ಇನ್ಗಾಟ್ 5 ಬೇಕು ಗೈಸ್ ಕ್ರಾಸ್ ಬೋಗೆ. ಇನ್ಗಾಟ್ ಅಂದರೆ ಗೈಸ್ ನಾವಿವಾಗ ಮೈನಿಂಗ್ ಹೋಗ್ಬೇಕಾಗತ್ತೆ ನಾವು ಈಗ. ಓ, ಹನಿ ತೊಗೊಂಡು ಬಂದು ಇಲ್ಲೇ ಇಡ್ತಾ ಇದ್ದಾನೆ ಗುರು ಇವನು. ಏ ಸೈಡ್ ಹೊತ್ತ, ಇವನು ಬಂದು ಇವನು ತಿಕಾನ್ ಇಲ್ಲೇ ಊರ್ಬಿಟ್ರೆ ಹೋಗ ಕಡೆ ಆಚೆ. ಅದಕ್ಕೆ ನಾನು ಎಲ್ಲಿ ಹನಿ ಎಲ್ಲಿ ಹನಿ ಅಂತ ಇದ್ದೀನಿ, ನಾನೇ ಹನಿ ಎತ್ಕೊಂಡು ಹೋಗ್ತೀನಿ ಗೈಸ್. ಈ ನನ್ನ ಮಕ್ಕಳು ತಿನ್ಬಿಡ್ತಾರೆ, ಬಟ್ ಅದು ಸರಿ ಇಲ್ಲ ಇವರು. ಓಕೆ, ಇದು ಇಲ್ಲೇ ಇರಲಿ. ಇನ್ನೊಂದು ನೇಲ್ ಬೇಕು ಗೈಸ್, ಇನ್ಗಾಟ್ ಬೇಕು, ಅದನ್ನು ಮಾಡವ ನೆಕ್ಸ್ಟ್ ಇದರಲ್ಲಿ. ಆಲ್ರೈಟ್ ಗೈಸ್, ಇದಾಗಿತ್ತು ಎಪಿಸೋಡ್ ನಂಬರ್ 14 ಆಫ್ palworld. ಈ ಎಪಿಸೋಡ್ನ ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಬ್ರೀಡಿಂಗ್ ಸೆಂಟ್ರು ಸೈಕಾಗಿ ನಡೀತಿದೆ ಗುರು. ಇವಾಗ 3-3 egg ಬಂದಿದೆ ಇವಾಗ ಲೆಜೆಂಡ್ರಿದು. ನೆಕ್ಸ್ಟ್ ಎಪಿಸೋಡ್ಗಳಂತೂ ಸೈಕಾಗಿರುತ್ತೆ, ಯಾಕಂದ್ರೆ ಲೆಜೆಂಡ್ರಿ ಪೊಕೆಮಾನ್ ಸಿಕ್ಕಾಗಿದೆ ಗುರು ನಮಗೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇದೇ ಥರದ ಕ್ರೇಜಿ ವಿಡಿಯೋದಲ್ಲಿ ಸಿಗ್ತೀನಿ. Until then, thank you so much for watching. Bye.